ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ನಾನು ಯಾವ್ದ್ರ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಪ್ಪ ಅಂದ್ರೆ, ಯೂಟ್ಯೂಬ್ ಅಲ್ಲಿ ವ್ಯೂಸ್ನ ಹೇಗೆ ಇನ್ಕ್ರೀಸ್ ಮಾಡ್ಕೋದ್ರ ಬಗ್ಗೆ ನಾನು ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಯಾವ ತರಪ್ಪ ಅಂದ್ರೆ, ಇವಾಗ ನೀವು ಯಾವ್ದೋ ಒಂದು ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದ್ರೆ ಸಾಕು, ಅಲ್ಲಿ ನಿಮಗೆ ಫಾರ್ವರ್ಡ್ ಅಂದ್ಬಿಟ್ಟು ಕೆಲವೊಂದಿಷ್ಟು ವಿಡಿಯೋಗಳನ್ನ ಯೂಟ್ಯೂಬರ್ ಆಟೋಮೆಟಿಕ್ ಆಗಿ ತೋರಿಸ್ತಾರೆ. ಯಾಕಪ್ಪ ಅಂದ್ರೆ ವಿಡಿಯೋಸ್ಗಳನ್ನ ಪ್ರಮೋಟ್ ಮಾಡೋಕೆ ಯೂಟ್ಯೂಬರ್ ಅದನ್ನ ತೋರಿಸ್ತಾ ಇರ್ತಾರೆ. ಸೊ ಇದನ್ನ ನಿಮಗೆ ಇನ್ನೂ ಅರ್ಥ ಆಗಲಿಲ್ಲಪ್ಪ ಅಂದ್ರೆ ನಾನು ಇಲ್ಲಿ ಸ್ಕ್ರೀನ್ ಮೇಲೆ ತೋರಿಸ್ತೀನಿ ನೋಡ್ರಿ. ಇವಾಗ ನನ್ನ ಚಾನಲ್ ಕೂಡ ಅಲ್ಲಿ. ಸೊ ಇಲ್ಲಿ ನಿಮ್ಗೆ ಇಲ್ಲಿ ಫಾರ್ವರ್ಡ್ ಅಂದ್ಬಿಟ್ಟು ಕೆಲವೊಂದಿಷ್ಟು ವಿಡಿಯೋಸ್ಗಳನ್ನ ಯೂಟ್ಯೂಬರ್ ತೋರಿಸ್ತಾ ಇದ್ದಾರೆ. ಶಾರ್ಟ್ಸ್ ಆಗಿ ಅದನ್ನ ನಾವು ವಿಡಿಯೋಸ್ ಮಾಡ್ತೀವಲ್ಲ, ಲಾಂಗ್ ವಿಡಿಯೋನ, ಅದನ್ನ ಶಾರ್ಟ್ಸ್ ಆಗಿ ಮತ್ತೆ ಲೈವ್ ಸ್ಟ್ರೀಮ್ ಆಗಿ ಯೂಟ್ಯೂಬ್ ಅವರು ಅಲ್ಲಲ್ಲೇ ತೋರಿಸಿರ್ತಾರೆ ಯೂಟ್ಯೂಬ್ ಒಳಗೆ. ಸೊ ನೀವು ಇದನ್ನ ಆನ್ ಮಾಡ್ಕೊಂಡ್ರಪ್ಪ ಅಂದ್ರೆ ನಿಮ್ದು ಚಾನಲ್ ಕೂಡ ನಿಮ್ದು ಗ್ರೋ ಆಗುತ್ತೆ. ಸೊ ಆ ಕಾರಣಕ್ಕಾಗಿ ಈ for you option ನೀವು ಸೆಟ್ಟಿಂಗ್ನ ಆನ್ ಮಾಡ್ಬೇಕಾಗುತ್ತೆ. ಇದು ಮೊದಲ ಇರಲಿಲ್ಲ ಈ ಸೆಟ್ಟಿಂಗ್. ಸೊ ಇವಾಗ ತಾನೇ ಇದು ರೀಸೆಂಟ್ ಆಗಿ ಬಂದೈತಿ. ಸೊ ನಿಮ್ಗೆ ಯಾರ್ಯಾರು ಇದು ಸೆಟ್ಟಿಂಗ್ ಇಷ್ಟ ಆಗಿತ್ತಪ್ಪ, ನೀವು ಕೂಡ ಇದನ್ನ ಆನ್ ಮಾಡ್ಕೋಬಹುದು. ಸೊ ಅದನ್ನ ಎಲ್ಲಿ ಆನ್ ಮಾಡ್ಬೇಕು ಅಂತ ನಾನು ಇಲ್ಲಿ ವಿಡಿಯೋದಲ್ಲಿ ತೋರಿಸ್ತಾ ಇದೀನಿ. ಸೊ ನಿಮ್ಗೆ ಯಾರಾದ್ರೂ ಇಷ್ಟ ಆಯ್ತಪ್ಪ ಅಂದ್ರೆ ನೀವು ಕೂಡ ಆನ್ ಮಾಡ್ಕೋಬಹುದು. ಸೊ ಬನ್ನಿ, ಶುರು ಮಾಡೋಕ್ಕಿಂತ ಮುಂಚೆ ನೀವೇನಾದ್ರೂ ನಾನು ಫಸ್ಟ್ ಟೈಮ್ ಯೂಟ್ಯೂಬ್ ಚಾನಲ್ ನೋಡ್ತಿದ್ರಪ್ಪ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಜೊತೆಗೆ ಒಂದು ಲೈಕ್ ಒಂದು ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ನಾನು ಶುರು ಮಾಡ್ತಾ ಇದೀನಿ. ಬನ್ನಿ ಶುರು ಮಾಡೋಣ. ಓಕೆ ಫ್ರೆಂಡ್ಸ್, ಇವಾಗ ನೀವು ಏನ್ ಮಾಡ್ತೀರಪ್ಪ ಅಂದ್ರೆ ನಿಮ್ಮ ಹತ್ರ ಒಂದು ಕ್ರೋಮ್ ಆ್ಯಪ್ ಇರುತ್ತಲ್ಲ, ಅದ್ರ ಮೇಲೆ ನೀವು ಕ್ಲಿಕ್ ಮಾಡ್ಬೇಕಾಗುತ್ತೆ. ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡಿದ್ಮೇಲೆ ಈ ತರ ನಿಮಗೆ ಇಂಟರ್ಫೇಸ್ ಬರುತ್ತೆ. ಇಲ್ಲಿ ಏನ್ ಮಾಡ್ತೀರಪ್ಪ ಅಂದ್ರೆ ನೀವು ಇಲ್ಲಿ ಸರ್ಚ್ ಬಟನ್ ಅಲ್ಲಿ studioyoutube.com ಅಂತ ನೀವು ಸರ್ಚ್ ಮಾಡ್ಬೇಕಾಗುತ್ತೆ. ಸರ್ಚ್ ಮಾಡ್ಕೊಳ್ಳಿ. ಸರ್ಚ್ ಮಾಡಿದ್ಮೇಲೆ ಈ ತರ ನಿಮಗೆ ಇಂಟರ್ಫೇಸ್ ಬರ್ತೈತಿ. ಇಲ್ಲಿ ನಿಮ್ಗೆ ಯೂಟ್ಯೂಬ್ ಸ್ಟುಡಿಯೋ ಅಂತ ಕಾಣ್ತಿದೆಯಲ್ವಾ, ಅದ್ರ ಮೇಲೆ ನೀವು ಕ್ಲಿಕ್ ಮಾಡ್ಬೇಕಾಗುತ್ತೆ. ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡಿದ್ಮೇಲೆ ಸ್ವಲ್ಪ ವೇಟ್ ಮಾಡಿ, ಲೋಡ್ ಆಗ್ತಾ ಇದೆ. ಸೊ ಇದಾದ್ಮೇಲೆ ನಿಮಗೆ ಇಲ್ಲಿ ಚಾನೆಲ್ ಡ್ಯಾಶ್ ಬೋರ್ಡ್ ಅಂತ ಕಾಣ್ತಿದೆಯಲ್ವಾ. ಸೊ ನೀವು ಇಲ್ಲಿ ಏನ್ ಮಾಡ್ಬೇಕಪ್ಪ ಅಂದ್ರೆ ಇಲ್ಲಿ ಲೆಫ್ಟ್ ಸೈಡ್ ಅಲ್ಲಿ ಕೆಲವೊಂದಿಷ್ಟು ಆಪ್ಷನ್ಗಳು ತೋರ್ಸಾಕೊಂತಾರ. ಸೊ ಇಲ್ಲಿ ನೀವು ಲಾಸ್ಟಿಗೆ ಬರ್ಬೇಕು. ಲಾಸ್ಟಿಗೆ ಬಂದ್ಬಿಟ್ಟು ಸ್ವಲ್ಪ ಜೂಮ್ ಮಾಡ್ಕೊಳ್ಳಿ. ಇಲ್ಲಿ ನಿಮಗೆ ಕಸ್ಟಮೈಸೇಷನ್ ಅಂತ ಇರ್ತೈತಿ. ಸೊ ಎದ್ರ ಕೆಳಗಡೆಪ್ಪ ಅಂದ್ರೆ ಇಲ್ಲಿ ನಿಮ್ಗೆ ಅರ್ನಿಂಗ್ ಅಂತ ಕಾಣ್ತಿದೆಯಲ್ವಾ, ಎಸ್ ಟೈಪ್. ಸೊ ಅದ್ರ ಕೆಳಗಡೆ ಕಸ್ಟಮೈಸೇಷನ್ ಅಂತ ಕಾಣ್ತಿದೆ ನೋಡಿ. ಸೊ ಇಲ್ಲಿ ನೀವು ಕ್ಲಿಕ್ ಮಾಡಿದ್ರಪ್ಪ ಅಂದ್ರೆ ರೆಡ್ ಮಾರ್ಕ್ ಅಲ್ಲಿ ಕಾಣುತ್ತೆ ನೋಡ್ರಿ, ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ರಿ. ಕ್ಲಿಕ್ ಮಾಡ್ಕೊಂಡು ಇಲ್ಲಿ ನಿಮಗೆ ಚಾನೆಲ್ ಕಸ್ಟಮೈಸೇಷನ್ ಅಂತ ಬರ್ಬೇಕು ಈ ತರ. ಸೊ ಇದಾದ್ಮೇಲೆ ನೀವು ಏನ್ ಮಾಡ್ತೀರಪ್ಪ ಅಂದ್ರೆ ಇಲ್ಲಿ ನೀವು ಏನೂ ಮಾಡೋ ಅವಶ್ಯಕತೆ ಇಲ್ಲ. ಲಾಸ್ಟ್ ಒನ್ ಇಲ್ಲಿ for you ಅಂತ ಇದೆ ನೋಡಿ. ಸೊ ಇಲ್ಲಿ ನೀವು ಸೆಟ್ಟಿಂಗ್ನ ಆನ್ ಮಾಡ್ಬೇಕಾಗತ್ತೆ. ಇಲ್ಲಿ ನಾವು ಮಾಡಿದೀನಿ ನೋಡಿ, ಬ್ಲೂ ಕಲರ್ ಅಲ್ಲಿ ಕಾಣ್ತಿದೆ ನೋಡಿ. ಸೊ ಇದನ್ನ ನೀವು ಆನ್ ಮಾಡ್ಬೇಕಾಗತ್ತೆ. ಆನ್ ಮಾಡ್ಕೊಂಡು ಏನ್ ಮಾಡ್ತಾರಪ್ಪ ಅಂದ್ರೆ ಇನ್ನೊಂದು ಮೇನ್ ಸೆಟ್ಟಿಂಗ್ ಐತಿ ಇದ್ರಾಗ. ಸೊ ಇಲ್ಲಿ ಕೆಳಗಡೆ ನೀವು ಜೂಮ್ ಮಾಡ್ತೀನಿ ನೋಡ್ರಿ, ಮೋರ್ ಸೆಟ್ಟಿಂಗ್ ಅಂತ ಕಾಣ್ತಿದೆ ಅಲ್ವಾ. ಸೊ ಇದ್ರ ಮೇಲೆ ನೀವು ಕ್ಲಿಕ್ ಮಾಡ್ಬೇಕಾಗತ್ತೆ. ಕ್ಲಿಕ್ ಮಾಡ್ಕೊಂಡು ಕೆಲವೊಂದಿಷ್ಟು ಇಲ್ಲಿ ಆಪ್ಷನ್ಗಳು ಕಾಣುವಂಥವು for you settings ಅಂತ. ಸೊ ಇಲ್ಲಿ ಯೂಟ್ಯೂಬರ್ ತೋರ್ಸಾಕುಂತಾರೆ ನೋಡ್ರಿ, ಯಾವ ತರ ಆಪ್ಷನ್ಗಳು ನಿಮ್ಗೆ ತೋರ್ಸಾಕುಂತಾರಂತ. ಸೊ ಇಲ್ಲಿ ನಿಮಗೆ ಕಂಟೆಂಟ್ ಟೈಪ್ ಅಂದ್ಬಿಟ್ಟು ವಿಡಿಯೋ, ಶಾರ್ಟ್ಸ್ ಮತ್ತೆ ಲೈವ್ ಸ್ಟ್ರೀಮು ಅಂತ ಮೂರು ಆಪ್ಷನ್ನ ತೋರ್ಸಂತಾರೆ ಯೂಟ್ಯೂಬರು. ಈ ಮೂರನ್ನ ನೀವು ಆನ್ ಮಾಡ್ಬೇಕಾಗತ್ತೆ. ಯಾಕಪ್ಪ ಅಂದ್ರೆ ಯೂಟ್ಯೂಬರು ಕೆಲವೊಂದಿಷ್ಟು ವಿಡಿಯೋಸ್ಗಳನ್ನ, ನಿಮ್ಮ ವಿಡಿಯೋಸ್ಗಳನ್ನ ಯಾರಿಗೆ ಶಾರ್ಟ್ಸ್ ಮತ್ತೆ ಲೈವ್ ಸ್ಟ್ರೀಮ್ ಇಷ್ಟ ಆಗಿರ್ತೈತಲ್ಲ, ಅದು for you ಅಂದ್ಬಿಟ್ಟು ಕೆಲವೊಂದಿಷ್ಟು ವಿಡಿಯೋಗಳನ್ನ ಯೂಟ್ಯೂಬರ್ ಆಟೋಮೆಟಿಕ್ ಆಗಿ ತೋರಿಸ್ತಾರೆ. ಇದರಿಂದ ನಿಮ್ಮ ವಿಡಿಯೋಗಳು ಪ್ರಮೋಟ್ ಆಗ್ತವೆ. ಸೊ ಆ ಕಾರಣಕ್ಕಾಗಿ ಈ ಸೆಟ್ಟಿಂಗ್ನ ನೀವು ಮೂರು ಸೆಟ್ಟಿಂಗ್ನ ನೀವು ಆನ್ ಮಾಡಬೇಕಾಗತ್ತೆ. ಸೊ ಇಷ್ಟು ನೀವು ಮಾಡಿದ್ರಪ್ಪ ಅಂತ ಸಾಕು, ನಿಮ್ಮ ವಿಡಿಯೋಸ್ಗಳು ಗ್ರೋ ಆಗ್ತವೆ, ಜೊತೆಗೆ ನಿಮ್ಮ ಚಾನಲ್ ಕೂಡ ಗ್ರೋ ಆಗುತ್ತೆ. ಇದಾದ್ಮೇಲೆ ನೀವು ಏನು ಮಾಡ್ತೀರಪ್ಪ ಅಂದ್ರೆ ಕೆಳಗಡೆ ಬಂದ್ಬಿಟ್ಟು ರೀಸೆನ್ಸಿ ಅಂತ ಕಾಣ್ತಿದೆ ನೋಡಿ. ಇಲ್ಲಿ ನೀವು ಎರಡು ಆಪ್ಷನ್ ಅದಾವೆ. ಒಂದನೇದು ಆಲ್ ಕಂಟೆಂಟ್ ಅಂತ, ಎರಡನೇದು ರೀಸೆಂಟ್ ಕಂಟೆಂಟ್ ಓನ್ಲಿ ಅಂತ. ನೀವು ಇಲ್ಲಿ ಒಂದನೇದೈತಲ್ಲ ಆಲ್ ಕಂಟೆಂಟ್ ಅಂತ, ನೀವು ಇದನ್ನ ಸೆಲೆಕ್ಟ್ ಮಾಡಬೇಕಾಗುತ್ತೆ. ಸೆಲೆಕ್ಟ್ ಮಾಡಿದ ಮೇಲೆ ಏನು ಮಾಡ್ತಾರಪ್ಪ ಅಂದ್ರೆ ಇಲ್ಲಿ ನೀವು ಡನ್ ಅಂತ ಕೊಡಬೇಕಾಗುತ್ತೆ. ಡನ್ ಅಂತ ಕೊಡಿ. ಸೊ ಇಷ್ಟು ಮಾಡಿದ್ರೆ ಸಾಕು, ನಿಮ್ಮದು ಎಲ್ಲ ಸೆಟ್ಟಿಂಗ್ ಆನ್ ಹಾಕು. ಸೊ ನೀವು ಯಾರಿಗಾರ ವಿಡಿಯೋ ಇಷ್ಟ ಆಗಿತ್ತಪ್ಪ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಜೊತೆಗೆ ಒಂದು ಲೈಕ್ ಒಂದು ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. Bye, take care, love you friends.